ನನ್ನ ಗೆಳೆಯ ಹೇಳ್ದ, ನೋಡಪ್ಪ ನಿಮ್ಮ ಫ್ರೆಂಡ್ ಕೈ ನಡುಗ್ತಾ ಇದೆ, ಆರೋಗ್ಯ ಸರಿ ಇಲ್ಲ ಅಂತ ಏನಾದ್ರು ಟ್ವೀಟ್ ಮಾಡೋದ? ಇಲ್ಲ ಇಲ್ಲ, ಹಂಗೆಲ್ಲ ಮಾಡಲ್ಲ. ಬಹುಶಃ ತುಂಬ ಪ್ರೀತಿಯಿಂದ ಅವರ ನಂಬಿಕೆ ಆಳ ಅಷ್ಟಿರ್ಬೋದು ಅಂತ. ಆಮೇಲೆ ಯೋಚನೆ ಮಾಡಿದೆ, ಈ ವ್ಯಕ್ತಿ ಭಾರತ ದೇಶದ ಧ್ವಜಕ್ಕೆ ಈ ಥರ ಯಾವತ್ತಾದರೂ ಭಾವುಕರಾಗಿರೋದನ್ನು ನೋಡಿದ್ದೀನ ಅಂತ. 25ನೇ ತಾರೀಕು ನಮ್ಮ ಮಹಾಪ್ರಭುಗಳು ಒಂದು ಬಾವುಟವನ್ನು ಹಾರಿಸ್ತಾ ಇದ್ರು ಮೇಲೆ. ಅದರ ಪಕ್ಕದಲ್ಲಿ ಅವರ ಬೆಂಬಲಿಗರಾದಂತಹ RSSನ 100 ವರ್ಷ ಆದರೂ ದೇವನೂರು ಹೇಳ್ದಂಗೆ ಬುದ್ಧಿ ಬೆಳೆದಿರುವಂಥ ಒಂದು ಆರ್ಗನೈಸೇಷನ್ ಇದೆಯಲ್ಲ, ಇಬ್ಬರು ನಿಂತ್ಕೊಂಡು ನೋಡ್ತಿದ್ದೆ. ಆದರೂ ನಾನು ಅವ್ರ ಮನಸ್ಸಿನ ನಾನು ಓಟ್ ಹಾಕ್ತಿದ್ರು, ಅವ್ರು ನನ್ನ ಪ್ರಧಾನಿ ಅಲ್ವಾ, ಸೊ ಪ್ರಧಾನಿಗಳನ್ನ ನೋಡ್ತಾ ಇದ್ದೆ. ಅವರ ಕಣ್ಣಲ್ಲಿ ಅಂತಹ ಒಂದು ಭಕ್ತಿ, ಅದು ಅವರ ದೇವರ ಮೇಲಿರುವ ಅವರ ಧರ್ಮದ ಮೇಲಿರುವ ನಂಬಿಕೆ ಅಂತಾನೆ ನೋಡೋಣ. ಕೈಯೆಲ್ಲ ನಡುಗ್ತಾ ಇತ್ತು ಅದನ್ನು ನೋಡಿ ನಮಸ್ಕಾರ ಮಾಡಬೇಕಾದ್ರೆ. ನನ್ನ ಗೆಳೆಯ ಹೇಳ್ದ, ನೋಡಪ್ಪ ನಿಮ್ಮ ಫ್ರೆಂಡ್ ಕೈ ನಡುಗ್ತಾ ಇದೆ, ಆರೋಗ್ಯ ಸರಿ ಇಲ್ಲ ಅಂತ ಏನಾದ್ರು ಟ್ವೀಟ್ ಮಾಡೋದ? ಇಲ್ಲ ಇಲ್ಲ, ಹಂಗೆಲ್ಲ ಮಾಡಲ್ಲ. ಬಹುಶಃ ತುಂಬ ಪ್ರೀತಿಯಿಂದ ಅವರ ನಂಬಿಕೆ ಆಳ ಅಷ್ಟಿರ್ಬೋದು ಅಂತ. ಆಮೇಲೆ ಯೋಚನೆ ಮಾಡಿದೆ, ಈ ವ್ಯಕ್ತಿ ಭಾರತ ದೇಶದ ಧ್ವಜಕ್ಕೆ ಈ ಥರ ಯಾವತ್ತಾದರೂ ಭಾವುಕರಾಗಿರೋದನ್ನು ನೋಡಿದ್ದೀನ ಅಂತ.